ಸೊ ಫ್ರೆಂಡ್ಸ್, ಈ ಟ್ಯಾಕ್ಟ್ರಿಗೆ ಗೇರ್ ಬಾಕ್ಸ್ ಕುಣ್ಸೋದೈತಿ, metal gear box. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ metal gear box ಇದಕ್ಕೆ ಕುಣ್ಸೋದೈತಿ. ಫಸ್ಟಿಗೆ ಇದನ್ನ ಓಪನ್ ಮಾಡ್ಕೋಬೇಕು. ಈ ಥರ ಎಲ್ಲ ನಾವು ಮೊದಲೇ ಓಪನ್ ಮಾಡ್ಕೊಂಡೆವು, ಫುಲ್ ಪಿಟ್ಟಿತ್ತು ಒಟ್ಟು, ಅದಕ್ಕೆ ಓಪನ್ ಮಾಡಿ ಇಟ್ಕೊಂಡಿವು. ಓಪನ್ ಮಾಡ್ಕೋಬೇಕು ಫ್ರೆಂಡ್ಸ್ ಈ ಥರ. ಆಯ್ತು, ಇವು ಮೆಟ್ಗಾಡನ್ನು ಓಪನ್ ಮಾಡ್ಕೋಬೇಕು.
ಹ್ಞೂ ನೋಡ್ ನಿಂದು. ಇದನ್ನ ಇಲ್ಲಿ ಇಡಬೇಡ ನಿನ್ನ ಬಜ್ಜಿ ಯಾರಿಟ್ಟ? ಅವನಲ್ಲ ಶ್ರವಣ ಚೆಕಿಂಗ್
ಸೊ ಫ್ರೆಂಡ್ಸ್, ಓಪನ್ ಮಾಡ್ಕೊಂಡ್ವಿ. ತುಂಬ ಸಣ್ಣ ಟ್ಯಾಕ್ಟ್ರ್ ಇದೆ. ಈಗ ಇದನ್ನು ಈ ಥರ ಫಿಟ್ ಮಾಡ್ಕೋಬೇಕು. ಫಿಟ್ ಮಾಡ್ಕೋಬೇಕಂದ್ರೆ ಮೊದಲಿಗೆ ಆಗಿ ನೋಡಿ ಫ್ರೆಂಡ್ಸ್, ಇದೇನಿದೆ ಇಲ್ಲ ಇಲ್ಲಿವರೆಗೆ ಇದನ್ನು ಕಟ್ ಮಾಡ್ಕೋಬೇಕು, ಈ ಸೈಡು ಈ ಸೈಡು. ಯಾಕೆಂದರೆ ಇದು ಕುಂದ್ರೋದಿಲ್ಲ. ಶಾಫ್ಟ್ ನೋಡಿ, ಇದು ಇಲ್ಲಿದೆ, ಈ ಶಾಫ್ಟ್ ಇಲ್ಲಿದೆ, ಎಷ್ಟು ಡಿಫ್ರೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಕಟ್ ಮಾಡ್ಕೊಂಡು ಕರೆಕ್ಟಾಗಿ ಕುಂದ್ರೋ ಥರ ರೆಡಿ ಮಾಡ್ಕೋಬೇಕು. ಬನ್ನಿ ಫ್ರೆಂಡ್ಸ್, ನಾನೀಗ ಕಟ್ ಮಾಡ್ಕೊತೀನಿ.
ಸೊ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಂಡಿವಿ. ಇದನ್ನು ಇಷ್ಟು ಇಷ್ಟು ಕಚ್ಚಿ ಕಟ್ ಮಾಡ್ಕೊಂಡಿವಿ. ಆಮೇಲೆ ಜಾಯಿಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ಯಾವ ಥರ ಆಯಿತು. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆವು. ಮಗ್ಳಿಗೆಲ್ಲ ಈ ಥರ ಇದ್ದವು ಎಲ್ಲ ತೆಗೆದುಬಿಟ್ಟೈತಿ ಅಂತ ಇದನ್ನು ಫ್ರೆಂಡ್ಸ್ ಇಷ್ಟು ಫಿಟ್ ಮಾಡಬೇಕು ಫ್ರೆಂಡ್ಸ್, ಕರೆಕ್ಟಾಗಿ ಇಷ್ಟು ಫಿಟ್ ಮಾಡಬೇಕು. ಇದನ್ನೊಂದು ತೆಗೆದುಬಿಡೋಣ. ಇದು ನೋಡಿ ಫ್ರೆಂಡ್ಸ್, ಯಾವ ಥರ ಆಯಿತು. ಈಗ ಇದನ್ನು ಫಿಟ್ ಮಾಡ್ಕೊಳ್ಳೋಣ. ಇಷ್ಟು ಫ್ರೆಂಡ್ಸ್, ಇಷ್ಟು ಕುಂದಿರ್ಬೇಕಿದು. ಇಷ್ಟು ಕುಂಚಿ ಪೈಗಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಬನ್ನಿ.
ಫ್ರೆಂಡ್ಸ್, ಇದನ್ನು ಇದಕ್ಕಿತ್ತಲ್ಲ, ಅದು ಮೊದಲು ಯಾವ ಥರ ಇತ್ತು ಅಷ್ಟೇ ಜಾಯಿಂಟ್ ಮಾಡಿ ಪಿಕ್ಕಿಗೆ ಬಿಟ್ಟಿದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ಈ ಥರ ಕರೆಕ್ಟಾಗಿ ಫಿಟ್ ಮಾಡ್ಕೊಂಬಿಡೋಣ. ಅಂದರೆ ಸ್ವಲ್ಪ ಹೇರಾಪೇರಿ ಆಗ್ಬಾರ್ದು, ಇದು ಗಾಲಿ ಇದು ಹಾಕೋದು ಫ್ರೆಂಡ್ಸ್, ಅದಕ್ಕೋಸ್ಕರ ಕರೆಕ್ಟಾಗಿ ಫಿಟ್ ಮಾಡ್ಕೊಂಡು. ಈಗ ಈ ಥರ ಒಂದು ಎಸ್ ಎಸ್, ಇದು ಎಸ್ ಎಸ್ ಅಲ್ಲ, ಮ್ಯಾವ್ ಮ್ಯಾವ್ ಪೆನ್ ಅಂತ, ಅದನ್ನು ಇದನ್ನು ಫಿಟ್ ಮಾಡ್ಬೇಕು ಈಗ ಇದಕ್ಕೆ ಮತ್ತು ಗಾಲಿಗೆ. ಇದನ್ನು ಎಷ್ಟು ಗಾಲಿ ಸೈಜ್ ಬೇಕಲ್ಲ ಅಷ್ಟು ಸೈಜ್ ಕಟ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಇದನ್ನ ಈಗ.
ಈಗ ನೀಲೇ ಕೊಂಡ್ರೆ ಹೊತ್ಕೊಂಡು ಏನು ಹೋಗುದಿಲ್ಲ ತೆಗೆದು.
ನೋಡಿ ಫ್ರೆಂಡ್ಸ್, ನಾವೀಗ ಇಷ್ಟು ಸೈಜ್ ಕಟ್ ಮಾಡ್ಕೊಂಡಿವಿ. ಇಷ್ಟ ಬೇಕು ಸೈಜ, ಇದು ಈ ಥರ ಇರಬೇಕು. ಅಂದರೆ ಹೊಸ ಶೇ ಇದು ಗಾಲಿ ಇದನ್ನಾಗಲ್ಲ. ಈ ಥರ ಹಿಂದಿನ ಸೈಡ್ ಇರುತ್ತಲ್ಲ, ಹಿಂದಿನ ಸೈಡ್ ಈ ಥರ ಇರಬೇಕು. ಇದನ್ನ ಗಾಲಿಗೆ ಯಾವ ಥರ ಜಾಯಿಂಟ್ ಮಾಡೋದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈ ಥರ ಫ್ರೆಂಡ್ಸ್ ನೋಡಿ, ಈ ಥರ ಹಾಕಿಬಿಟ್ಟು ಇದನ್ನು ಬಿಗಿದು ಬಿಡೋಣ ಫ್ರೆಂಡ್ಸ್.
ಮೊಬೈಲ್ ಒಟ್ಟು ಒಟ್ಟು ದೇಗ್ಲ ಹಿಡೋದಿಲ್ಲ. ಚಾರ್ಜರ್ ಎಟ್ಟು ನೋಡು ತೊಂಬಲ್ಲಿ. ಖಲಾಸ್ ಮುಗಿದ್ಬೇಕಲ್ಲ, ಕದಿನ ಮುಗಿದ್ಬೇಕು, ಒಟ್ಟ ಫುಲ್ ಕಾದ್ಬೇಕು.
ಸೊ ಫ್ರೆಂಡ್ಸ್, ಈಗ ಈ ಇಷ್ಟು ಈ ಥರ ಫಿಟ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪನೂ ಗಾಳಿ ಎಷ್ಟು ಲೋಡ್ ಹಾಕಿರು ಜರಿದಾಡಂಗಿಲ್ಲ. ಅದಕ್ಕೋಸ್ಕರ ಈ ಥರ ಸಿಸ್ಟಮ್ ಮಾಡಿದ್ದೀವಿ ಈ ಥರ.
ಗಂಬಲ ಚಾ ಕುಡಿಯತೈತಿ ದೀಪ ಸಂಜೆ ಸಮಾಧಾನ
ಈಗ ಫ್ರೆಂಡ್ಸ್, ಇದ್ರೊಳಗೆ ಕರೆಕ್ಟಾಗಿ ಈ ಥರ ಸೇರ್ಸ್ಕೊಂಡ್ರೆ
ಅದನ್ನ ನೋಡ್ಕೊತಾನೆ ಚಾ ಕುಡಿತೈತಿ ದೀಪ ತಗೊಂಡ್ ಮಾಡತ್ತ.
ದೀಪ ಹಚ್ಚಿತು ಹೋಗಿ ನೋಡ್ಕೊಂಡು.
ಅದು ನಿಂದ್ರವಲ್ ದೀಪ ಒಂದು ಆರ್ಲ ಗಾಳಿ
ಹಾಂ ನೋಡಿ ಫ್ರೆಂಡ್ಸ್, ಕರೆಕ್ಟ್ ಕೂತು ಬಿಡ್ತು ನೋಡಿ ಫ್ರೆಂಡ್ಸ್. ಈಗ ಇದೇ ಥರ ಸೇಮ್ ಇದೇ ಥರ ಜಾಯಿಂಟ್ ಮಾಡ್ಕೊಂಬಿಡೋಣ ಎರಡು ಗಾಲಿಗಳನ್ನು. ಬನ್ನಿ ಫ್ರೆಂಡ್ಸ್.
ಈಗ ಇಷ್ಟ ನೋಡಿ, ಎರಡು ಗಾಲಿ ಫಿಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನೋಡಿ ಯಾವ ಥರ ಆಗಿದೆ ಅಂತ. ಎರಡು ಗಾಲಿ ಫಿಟ್ ಮಾಡ್ಕೊಂಡು ಈಗ ಮೆಟ್ಗಾಡ ಕುಣಿಸ್ಕೊಂಡು ಫ್ರೆಂಡ್ಸ್, ಮೆಟ್ಗಾಡ.
ಸೊ ಫ್ರೆಂಡ್ಸ್, ಈ ವಿಡಿಯೋದಾಗ ಇಷ್ಟ ಸಾಕು. ಮತ್ತು ಮುಂದಿನ ವಿಡಿಯೋದಾಗ ಮೆಟಗಾಡ ಕುಣಿಸೋದು ಎಲ್ಲ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ.
ಸೊ ಫ್ರೆಂಡ್ಸ್,
ಎಲ್ಲರಿಗೆ ಟೇಕ್ ಕೇರ್.
ಮೆಟ್ಗಾಡ.